ಪಾವಕನ ತಂದಳು ಸೌಭದ್ರೆ ದೇವಿ ಸಂತೋಷದೊಳು, ಸೌಭದ್ರೆ ದೇವಿ ಸಂತೋಷದೊಳು. ವರದ ಗಣೇಶನಿಗೆ ವಂದನೆ ಮಾಡಿ ವರೆವೆ ಚರಿತೆಯನು. ಶಿರಸರಸ್ವತಿ ಶಕ್ತಿ ದೇವಿಯ ಸ್ಮರಿಸುತ್ತ ಗುರು ಹಿರಿಯರ್ಗಂದಿಸಿ ಇದ ಪೇಳುವೆನು. ಪಾವಕನ ತಂದಳು ಸೌಭದ್ರೆಯು ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ತಂಗಿ ಸೌಭದ್ರೆಯೋಳು ಪೇಳಿದ ಕೃಷ್ಣ ಮಂಗಲ ಕಾರ್ಯಕ್ಕೆಂದು ಶೃಂಗಾರದಲ್ಲಿ ಅಗ್ನಿಯ ನೀ ತಂದರೆ ಉಂಗುರ ಸೀರೆ ಕುಪ್ಪುಸವ ಕೊಡುವೆನೆಂದು. ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಅಣ್ಣನೆಯುದ ಕೇಳುತ್ತ ಸೌಭದ್ರೆಯು ಮನದಿ ಸಂತೋಷ ತಾಳುತ್ತ ತನ್ನ ಸಂಗಡ ಸಖಿಯರ ಕರ ಕೊಂಡಾಗ ಉನ್ನತವಾಗಿ ಹವನಕ್ಕೆನುತ್ತಲಿ. ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಕರಿಮುಖನಿಗೆ ನಮಿಸಿ ನಿರ್ವಿಘ್ನವ ಕರುಣಿಸೆನ್ನುತ್ತ ಪ್ರಾರ್ಥಿಸಿ ಸುರಮುನಿ ದೇವಾದ್ಯರಿಗಭಿವಂದಿಸಿ ಸರಸಿಜಾಕ್ಷಿಯರ ಸಮ್ಮೇಳದಿಂದಲೇ ಹೋಗಿ. ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಶಶಿಮುಖಿ ಹೊಳೆಯುತ್ತಲೇ ಶೋಭಿಪ ಪೀತಾಂಬರಲೆಯುತ್ತಲೇ ಸರ್ವಾಭರಣವೇಟ್ಟಿಹ ಸೌಭದ್ರೆಯು ಹರಿವಾಣವ ಕರದೊಳು ಪಿಡಿದಾಕ್ಷಣ.
ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಪಾವಕನಿಗೆ ನಮಿಸಿ ಅಕ್ಷತೆ ಇಟ್ಟು ಭಾವ ಶುದ್ಧದಿ ಭಜಿಸಿ ದೇವತೆಗೊಳಗತಿ ಶ್ರೇಷ್ಠ ನೆನೆಸಿಕೊಂಡ ದೇವ ನೀನೆನ್ನುತ್ತ ಹರಿವಾಣದೊಳಿಟ್ಟು ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಪಟ್ಟೆ ಮರೆ ಮಾಡಿ ತಂದು ಪಾವಕನನ್ನು ಶ್ರೇಷ್ಠ ಸ್ಥಾನದೊಳಿರಿಸಿ ಕೃಷ್ಣನ ಕರೆದು ಪೇಳಿದನಾಗ ಸೌಭದ್ರೆ ಕೊಟ್ಟು ಉಡುಗೊರೆಗಳನ್ನು ಸಂತುಷ್ಟಿಗೊಳಿಸಿದ. ಪಾವಕನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು. ಅಣ್ಣಯ್ಯ ಕೃಷ್ಣ ಕೇಳು, ನೀ ಕೊಟ್ಟ ಹೊಂಬಣ್ಣ ಸೀರೆಗಳು, ಚೆನ್ನಾಗಿರುವ ಆಭರಣ ಉಂಗುರಗಳು ಎನ್ನ ಮನಕ್ಕೆ ಸಂತೋಷವಾಯಿತು. ಪಾವನ ತಂದಳು ಸೌಭದ್ರೇ ದೇವಿ ಸಂತೋಷದೊಳು, ಸೌಭದ್ರೇ ದೇವಿ ಸಂತೋಷದೊಳು.